ನೀವೇನಾದರೂ ಕಾಂಪಿಟೇಟಿವ್ ಎಕ್ಸಾಮ್ಗೆ ತಯಾರಿ ನಡೆಸ್ತಾ ಇದ್ದೀರಾ ಅಂತಂದರೆ ನೀವು ಅಲಕಾನಂದ ನದಿಯ ಪಂಚಪ್ರಯಾಗಗಳ ಕುರಿತು ತಿಳ್ಕೊಳ್ಬೇಕಾಗತ್ತೆ. ಹಾಗಿದ್ರೆ ಬನ್ನಿ, ಪಂಚಪ್ರಯಾಗಗಳು ಯಾವುವು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೆಯದಾಗಿ ವಿಷ್ಣು ಪ್ರಯಾಗ. ಇದು ಅಲಕಾನಂದ ಮತ್ತು ಧೌಲಿಗಂಗಾ ನದಿಗಳ ಸಂಗಮವಾಗಿದ್ದು, ವಿಷ್ಣು ಪ್ರಯಾಗವು ಭಾರತದ ಉತ್ತರಾಖಂಡ್ ರಾಜ್ಯದ ಚಮೋಲಿ ಜಿಲ್ಲೆಯಲ್ಲಿರುವಂತಹ ಒಂದು ಪಟ್ಟಣವಾಗಿದೆ. ಇದು ಅಲಕಾನಂದ ನದಿ ಮತ್ತು ಧೌಲಿಗಂಗಾ ನದಿಯ ಸಂಗಮದಲ್ಲಿದ್ದು, ಇದು ಪಂಚಪ್ರಯಾಗಗಳಲ್ಲಿ ಒಂದಾಗಿದೆ. ಎರಡನೆಯದಾಗಿ ರುದ್ರಪ್ರಯಾಗ್. ಇದು ಅಲಕಾನಂದ ಮತ್ತು ಮಂದಾಕಿನಿ ಅಥವಾ ಕಾಳಿಗಂಗಾ ನದಿಗಳ ಸಂಗಮವಾಗಿದೆ. ರುದ್ರಪ್ರಯಾಗವು ಭಾರತದ ಉತ್ತರಾಖಂಡ್ ರಾಜ್ಯದ ರುದ್ರಪ್ರಯಾಗ ಜಿಲ್ಲೆಯ ಒಂದು ನಗರ ಮತ್ತು ಪುರಸಭೆಯಾಗಿದೆ. ರುದ್ರಪ್ರಯಾಗವು ಅಲಕಾನಂದ ನದಿಯ ಪಂಚಪ್ರಯಾಗಗಳಲ್ಲಿ ಒಂದು. ಇದು ಅಲಕಾನಂದ ಮತ್ತು ಮಂದಾಕಿನಿ ನದಿಗಳ ಸಂಗಮ ಸ್ಥಳವಾಗಿದೆ. ಹಿಂದೂಗಳ ಪವಿತ್ರ ನಗರವಾದ ಕೇದಾರನಾಥವು ರುದ್ರಪ್ರಯಾಗದಿಂದ 86 ಕಿಲೋಮೀಟರ್ ದೂರದಲ್ಲಿದೆ. ಮೂರನೆಯದಾಗಿ ನಂದಪ್ರಯಾಗ್. ಇದು ಅಲಕಾನಂದ ಮತ್ತು ನಂದಾಕಿನಿ ನದಿಗಳ ಸಂಗಮವಾಗಿದೆ. ನಂದಪ್ರಯಾಗ್ ಭಾರತದ ಉತ್ತರಾಖಂಡ್ ರಾಜ್ಯದ ಚಮೋಲಿ ಜಿಲ್ಲೆಯ ಒಂದು ಪಟ್ಟಣ ಮತ್ತು ನಗರ ಪಂಚಾಯತ್ ಆಗಿದೆ. ನಂದಪ್ರಯಾಗವು ಅಲಕಾನಂದ ನದಿಯ ಪಂಚಪ್ರಯಾಗಗಳಲ್ಲಿ ಒಂದಾಗಿದ್ದು, ಇದು ಅಲಕಾನಂದ ನದಿ ಮತ್ತು ನಂದಾಕಿನಿ ನದಿಯ ಸಂಗಮವಾಗಿದೆ. ನಂದಪ್ರಯಾಗ್ ಒಂದು ಕಾಲದಲ್ಲಿ ಯದು ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು ಅನ್ನೋದು ವಿಶೇಷ. ನಾಲ್ಕನೆಯದಾಗಿ ಕರ್ಣಪ್ರಯಾಗ್. ಇದು ಅಲಕಾನಂದ ಮತ್ತು ಪಿಂಡಾರಿ ನದಿಗಳ ಸಂಗಮವಾಗಿದೆ. ಕರ್ಣಪ್ರಯಾಗವು ಭಾರತದ ಉತ್ತರಾಖಂಡ್ ರಾಜ್ಯದ ಚಮೋಲಿ ಜಿಲ್ಲೆಯಲ್ಲಿರುವಂತಹ ಪಟ್ಟಣ ಮತ್ತು ಪುರಸಭೆಯ ಮಂಡಳಿಯಾಗಿದೆ. ಕರ್ಣಪ್ರಯಾಗವು ಅಲಕಾನಂದ ನದಿಯ ಪಂಚಪ್ರಯಾಗಗಳಲ್ಲಿ ಒಂದಾಗಿದ್ದು, ಇದು ಅಲಕಾನಂದ ಮತ್ತು ಪಿಂಡಾರಿ ನದಿಯ ಸಂಗಮದಲ್ಲಿದೆ. ಐದನೇ ಪ್ರಯಾಗ ದೇವಪ್ರಯಾಗ್. ಇದು ಅಲಕಾನಂದ ಮತ್ತು ಭಾಗೀರಥಿ ನದಿಗಳ ಸಂಗಮವಾಗಿದ್ದು, ದೇವಪ್ರಯಾಗ್ ಭಾರತದ ಉತ್ತರಾಖಂಡ್ ರಾಜ್ಯದ ತೆಹ್ರಿ ಗರ್ವಾಲ್ ಜಿಲ್ಲೆಯ ನ್ಯೂ ತೆಹ್ರಿ ನಗರದ ಸಮೀಪವಿರುವಂತಹ ಒಂದು ಪಟ್ಟಣ ಮತ್ತು ನಗರ ಪಂಚಾಯತ್ ಆಗಿದೆ. ಇದು ಅಲಕಾನಂದ ನದಿಯ ಪಂಚಪ್ರಯಾಗಗಳಲ್ಲಿ ಅಂತಿಮವಾದಂತಹ ಪ್ರಯಾಗವಾಗಿದೆ. ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಯೂಸ್ಫುಲ್ ಅಂತ ಅನಿಸಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.